ಇರ್ತವೆ, ನೋವಾಗುತ್ತೆ, ಬೇಡ ಬಿಡು ಅಂತ.
ನಮ್ಗೆ ಆ ಥರ ಒಳ್ಳೆ ಮನಸ್ಸೆಲ್ಲ ದೇವ್ರು ಕೊಟ್ಟಿಲ್ಲ.
ನೀನ ಒಪ್ಕೊಂಡಲ್ಲ ನೀನ್ ಕೆಟ್ಟವನು ಅಂತ.
ನಾನು ಒಳ್ಳೆ ಮನಸ್ಸೆಲ್ಲ ಕೊಟ್ಟಿಲ್ಲ ಅಂದೆ, ನಾನು ಕೆಟ್ಟವನಂತ ಹೇಳಲಿಲ್ಲ.
ಹ್ಮ್ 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 ಒಳ್ಳೆ ಮನ್ಸು ಕೊಟ್ಟಿಲ್ಲ ಇಲ್ಲ ಅಂದ್ರೆ ಎವ್ರಿಥಿಂಗ್ is that only baby.
ಹ್ಞೂ, everything is fine baby, come baby.
No baby, ನಂಗೆ ಬೇಡ ಬೇಬಿ.
ಇಲ್ಲ ಬೇಬಿ ಮಾಡ್ಕೊಳ್ಳೋಣ ಬಾ ಬೇಬಿ.
ಏನ್ ನನಗೆ ಇಂಗ್ಲಿಷ್ ಮಾತಾಡಕ್ ಬರಲ್ಲ ಅನ್ಬಿಟ್ಟು ನೀನ್ ಬರೀ ಇಂಗ್ಲಿಷ್ ಅಲ್ಲೇ ಅಳತೆ ಬರ್ತೀಯ ನನ್ನ ಹತ್ರ. ಇರ್ಲಿ ಇರ್ಲಿ,
ಲೂಸು, ನನಗೆ ಇಂಗ್ಲೀಷ್ ಬರೋಲ್ಲ, ನಿನಗೆ ಬರೋದು.
ನನಗ್ ಬರಲ್ಲ. ನಾವ್ ಓದಿರೋದ್ ಕನ್ನಡ ಮೀಡಿಯಂ ಅಪ್ಪ, ನಿಮ್ ತರ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಲ್ಲ.
ನಾವು ಅಷ್ಟೇ ಅಚ್ಚ ಕನ್ನಡ ಮೀಡಿಯಮ್ಮು. ಅ ಆ ಅಲ್ಲ, ಅ ಆ ಇ ಈ ಕಾಯಮ್ಮು.
ಕಕ್ಕ ಕಿಕ್ಕಿ ಕುಕ್ಕು ಕಾಯಮು. ತುಂಬಾ ಅಸಹ್ಯವಾಗಿ.
ಹ್ಞೂ,
ಹ್ಮ್.
ಇನ್ನೇನು ಸಮಾಚಾರ?
ಬಾ ಮುದ್ದಾಡೋಣ.
ಮುದ್ದಾಡೋಣ ಬಾ.
ಬಾ ಪ್ರಿಯತಮ.
ನಿಮ್ಮ ಅಜ್ಜಿಗೆ ನೆಟ್ವರ್ಕ್ ಮಾತಾಡು.
ಯಾಕೋ ನನಗ್ ಮಾತಾಡೋದು ನಾಚ್ಕೊಂಡ್ ನೀರಾಗೋಗ್ತಿದ್ಯಾ?
ನಿನ್ನ ಪ್ರಿಯ ತಮ್ಮ ಅಂತೆಲ್ಲ ಯಾರ್ಯಾರನ್ನೂ ಕರಿತೀಯಲ್ಲ.
ನಾನು ನಿನ್ನ ಪ್ರಿಯ, ಅದ ನೀನು ನನ್ನ ಪ್ರಿಯ ತಮ್ಮ.
ಹ್ಞೂ,
ಹ್ಮ್.
ಏನು ಗೊತ್ತಾ,
ಗೊತ್ತಿಲ್ಲ ಏನು ಪ್ರಿಯತಮ?
ನಾನು ನಿನ್ನ ಹತ್ರ ಬಂದು
ನೀನು ನನ್ನ ಬಳಿ ಬಂದು, ಆಹಾ,
ಫುಲ್ಲು ಕ್ಲೋಸಲ್ಲಿ ನಿಂತ್ಕೊಂಡು
ಫುಲ್ ಕ್ಲೋಸ್ ಅಲ್ಲಿ ನಿಂತ್ಕೊಂಡು
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ
ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ನೋಡುತ್ತಾ
ನಿನ್ನ ಹೆಡ್ನ ಸ್ವಲ್ಪ ಬೆಂಡ್ ಮಾಡಿ,
ಏ
ನಿನ್ನ ತಲೆನ ಸ್ವಲ್ಪ ಬೆಂಡ್ ಮಾಡಿ,
ನನ್ ತಲೆನ ಬೆಂಡ್ ಮಾಡಿ,
ನಿನ್ನ ತುಟಿಗೆ ನನ್ನ ತುಟಿನ ಸೇರಿಸಿದ್ರೆ
ಆಹಾ,
ಏನು ಗೊತ್ತಾ,
ಏನೋ ಒಂಥರ.
ಇಲ್ಲೇ ಸ್ವರ್ಗ, ಇಲ್ಲಿ
ಹ್ಮ್ ಹ್ಮ್
ಮೇಲೆ ನೆಲ್ಲ ಕೇಳು ಅಂತ ಹಾಡಾಕೊಂಡು
ಹ್ಮ್
ಸ್ವರ್ಗ ನೋಡ್ಬಿಡೋದು.
ಹ್ಮ್.
ಹ್ಞೂ,
ನೀನು ಇಲ್ಲದೆ ನಾನು ಇರುವುದು ಯಾವ ಸುಖಕ್ಕಾಗಿ?
ಅದಕ್ಕೆ ಈಗ ಹತ್ರಕ್ಕೆ ಬಂದ್ಬಿಡ್ತೀನಿ. ಹ್ಞೂ,
No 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 no.
ನೀನೇ ಹೇಳ್ದಲ್ಲ ಯಾವ ಸುಖಕ್ಕಾಗಿ ಅಂತ, ಅದಕ್ಕೆ ಈ ಸುಖಕ್ಕಾಗಿ.
ಹ್ಮ್. ಲೇ.
ಏಯ್.
ಓಕೆ.
ಏನು?
ಏನು?
ನೀನು.
ಹ್ಮ್.
ಬೇಕು.
ಬೇಡ.
ಬೇಕು.
ಬೇಡ.
ಬೇಕು.
I love you.
Love you.
ಸಮಾಚಾರ?
ಬಾ ಬೇಬಿ, ರೊಮ್ಯಾನ್ಸ್ ಮಾಡೋಣ.
ಬೇಡ ಬಿಡು ಬೇಬಿ, ಯಾಕೆ ಸುಮ್ಮನೆ ಮಳೆಗಾಲ.
ಮಳೆಗಾಲದಲ್ಲಿ ಮಳೇಲಿ ನಿಂತ್ಕೊಂಡು
ಹ್ಮ್.
ಫುಲ್ಲು ನೀನು ಒದ್ದೆ ಆಗಿ,
ಅಮ್ಮಮ್ಮ.
ನಾನು ಫುಲ್ ಒದ್ದೆ ಆಗಿ,
ಅಬ್ಬಬ್ಬ.
ನೀನು ಫುಲ್ ರೊಮ್ಯಾಂಟಿಕ್ಕಾಗಿ ಕಾಣಿಸ್ಕೊಂಡು ನನಗೆ
ಹ್ಮ್ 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 ಹ್ಮ್
ಆ ಮಳೆಯಲ್ಲೇ ನಿನ್ನನ್ನು ಎತ್ಕೊಂಡು
ಹ್ಮ್ ಹ್ಮ್.
3 ರೌಂಡ್ ಗರ ಗರ ಅಂತ ತಿರುಗಿ,
ಗರ ಗರ ಗರನೆ ತಿರುಗಿದೆ ಗರನೆ.
ಅಲ್ಲ ತಿರ್ಕೊಂಡು ಎತ್ಕೊಂಡು ಸೀದಾ ಬಂದು
ಬಂದು
ಬಿಸಿ ಮಾಡ್ಕೋತಿದ್ರೆ
ಏನ?
ಬೆಂಕಿ ಹಚ್ಕೊಂಡು ಹೊಟ್ಟೆಲ್ಲ ನೆಂದಿರುತ್ತಲ್ಲ.
ಹೇ, ಫೀಲ್ ಮಾಡು ಕ್ಲೀನಾಗಿ ಕತ್ತೆ. ಹ್ಮ್
ಸ್ವರ್ಗಕ್ಕೊಂದೇ ಗೇಣು.
ಹ್ಮ್ ಹ್ಮ್.
ಹ್ಞೂ.
I love you. You must love me.
ಇಲ್ಲ. ಏ ಗೂಬೆ.
ಏನು ನನ್ಗೆ ಯಾವಾಗ್ಲೂ ಗೂಬೆ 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 ಅಂತ್ಯ?
ಗೂಬೆನ ಗೂಬೆ ಅಂದೆಲ್ಲ ಕಾಗೆ ಅನ್ನೋಕ್ಕಾಗುತ್ತಾ?
ಅಯ್ಯ ನಿನ್ನ ಅಜ್ಜಿ.